ವಿಶ್ವದಲ್ಲಿ ಅತಿ ಹೆಚ್ಚು ಬೆಲೆ ಬಾಳುವ ಮಾವಿನ ಹಣ್ಣಿನ ಬೆಲೆ ಕೇಳಿದರೆ ನಿಜಕ್ಕೂ ಶಾಕ್ ಆಗ್ತೀರಾ. ಕೇವಲ 1 ಕೆಜಿ ಮಾವಿನ ಹಣ್ಣಿನ ಬೆಲೆ ಕೇಳಿದರೇ ತುಂಬಾನೇ ನೀವು ಶಾಕ್ ಆಗಿ ಬಿಡ್ತೀರಾ. ಅಷ್ಟೊಂದು ರೇಟ್ ಅನ್ನುವಂಥದ್ದು ಈ ಮಾವಿನ ಹಣ್ಣಿಗೆ ಇದೆ. ಕೇವಲ ಈ ಒಂದು ಮಾವಿನ ಹಣ್ಣಿಗೆ ಕೆಜಿಗೆ ಬರೋಬ್ಬರಿ 7,50,000 ರೂಪಾಯಿ ಅನ್ನುವಂಥದ್ದು ಬೆಲೆ ಬಾಳುವ ಹಣ್ಣು ಇದಾಗಿದ್ದು, ಈ ಮಾವಿನ ಹಣ್ಣನ್ನು ಬೆಳೆಯುತ್ತಿರುವಂತಹ ರಾಜ್ಯ ಬಂದ್ಬಿಟ್ಟು ಮಧ್ಯಪ್ರದೇಶ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಮಾತ್ರ ಈ ಒಂದು ಹಣ್ಣನ್ನು ಬೆಳೆಯಲಾಗುತ್ತಿದೆ. ಹಾಗಾಗಿ ಈ ಒಂದು ಹಣ್ಣಿಗೆ ಬಹು ಬೇಡಿಕೆ ಇದ್ದು, ಈ ಒಂದು ಮಾವಿನ ಹಣ್ಣಿನ ಮುಖಾಂತರ ಸಾಕಷ್ಟು ಜನರು ಕೋಟ್ಯಾಧೀಶರು ಕೂಡ ಆಗಿದ್ದಾರೆ. ಸಾಮಾನ್ಯವಾಗಿ ನಮ್ಮಲ್ಲಿ ಸಿಗುವಂತಹ ಮಾವಿನ ಹಣ್ಣಿನ ದರ ಕೆಜಿಗೆ ಬರೋಬ್ಬರಿ 100 ರೂಪಾಯಿ ಹಾಗೆ 200 ರೂಪಾಯಿ ಅಂತ ಇರುತ್ತೆ. ಆದರೆ ಈ ಮಾವಿನ ಹಣ್ಣಿನ ಬೆಲೆ ಕೆಜಿಗೆ ಬರೋಬ್ಬರಿ 7,50,000 ರೂಪಾಯಿ ಅಂತಂದರೆ ಒಬ್ಬ ವ್ಯಕ್ತಿ ಒಂದು ಮಾವಿನ ಮರದ ಮುಖಾಂತರವೇ ದೊಡ್ಡ ಸಾಹುಕಾರನಾಗಬಹುದಾಗಿದೆ. ಸದ್ಯ ಈ ಒಂದು ಮಾವಿನ ತಳಿಯನ್ನು ಇವಾಗ ನಮ್ಮ ರಾಜ್ಯದಲ್ಲಿ ಕೂಡ ಬೆಳೆಯಲಾಗ್ತಾ ಇದೆ. ಅದು ಬಂದ್ಬಿಟ್ಟು ಕರ್ನಾಟಕದ ವಿಜಯಪುರ ಜಿಲ್ಲೆಯಲ್ಲಿ ಅಷ್ಟಾಕ್ ಪಾಟೀಲ್ ಎಂಬ ಯುವಕನು ತಮ್ಮ ಮನೆ ಮುಂದೆಯೇ ಒಂದು ಮಾವಿನ ಮರವನ್ನು ನೆಟ್ಟಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಸದ್ಯ ಖುಷಿಯ ವಿಚಾರ ಏನಂತಂದ್ರೆ, ಅಷ್ಟಾಕ್ ಪಾಟೀಲ್ ಎಂಬ ಯುವಕ ಬೆಳೆದಿರುವಂತಹ ಈ ಮಾವಿನ ಮರವು ಕೇವಲ ಇವಾಗ 14 ಹಣ್ಣುಗಳನ್ನು ಬಿಟ್ಟಿದ್ದು, ಈ ಮೂಲಕ ಕೆಜಿಗೆ 7,50,000 ರೂಪಾಯಿ ಅಂತಂದರೆ ಈ ಹುಡುಗನು ಇವಾಗ 7,50,000 ರೂಪಾಯಿ ಬೆಲೆ ಬಾಳುವಂಥ ಹಣ್ಣನ್ನು ಇವಾಗ ಬೆಳೆದಿರುವಂಥದ್ದು ಖುಷಿ ವಿಚಾರ ಅಂತಲೇ ಹೇಳ್ಬೋದಾಗಿದೆ. ಸದ್ಯ ಈ ಒಂದು ಮಾವಿನ ಮರದ ಮುಖಾಂತರವೇ ಒಂದು ದೊಡ್ಡ ಲಾಭ ಬರುವಂಥ ನಿರೀಕ್ಷೆ ಕೂಡ ಹೆಚ್ಚಾಗಿರುವಂಥದ್ದು. ಇನ್ನು ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ತೊರ್ಲಕಟ್ಟಿ ಗ್ರಾಮದ ರಂಗನಾಥ್ ಎಂಬುವರು ಕೂಡ ಒಂದು ಸಸಿಗೆ ತಲಾ 2500 ರೂಪಾಯಿಯಂತೆ ಬರೋಬ್ಬರಿ 600 ಸಸಿಗಳನ್ನು ನಾಟಿ ಮಾಡಿದ್ದಾರಂತೆ. ಈ ಮೂಲಕ ಮುಂದಿನ ದಿನದಲ್ಲಿ ಇವರು ಕೂಡ ಒಂದು ಉತ್ತಮ ಫಸಲಿನ ಮುಖಾಂತರ ಲಾಭವನ್ನು ಪಡಿತಾರೆ ಅಂತ ಹೇಳ್ಬೋದಾಗಿದೆ. ಇದೇ ನೋಡಿ ವಿಶ್ವದ ಅತಿ ಹೆಚ್ಚು ಬೆಲೆ ಬಾಳುವ ಮಾವಿನ ಹಣ್ಣಿನ ಬಗ್ಗೆ ಮಾಹಿತಿಯಾಗಿದೆ. ಇದರ ಬಗ್ಗೆ ನಿಮ್ಮ ಒಂದು ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಟ್ಟು ಮುಂದಿನ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.